ಎಲ್ಲಿ ಅದಾನೋ ನಿಮ್ಮ ದೇವರ?
ಹೌದೌದ್ರಿ, ಯಾವ ಬಾಡ್ಯಾನ ಮಗ ಹಡದಾನವನಿಗೆ?
ಹೇಳು ಅವರ ತಾಯಿ ತಂದೆ ಹೆಸರ.
ಹಾ, ಹೇಳಬೇಕಾಗಿತ್ತಿಲ್ಲ.
ಹೌದ್ರಲ್ಲ.
ಎಲ್ಲ ಬಿಡ್ತಾನ, ಬರೇ ನಮ್ಮ ಅಪ್ಪ ಮಾಡ್ಯಾನ, ನಮ್ಮ ಅಪ್ಪ ಮಾಡ್ಯಾನ.
ಏನ್ ಮಾಡ್ಯಾನ್ರಿ ಕಡಬ?
ಏನ್ ಮಾಡ್ಯಾನ?
ಕರ್ಚಿಕಾಯಿ ಮಾಡ್ಯಾನ್ರಿ, ಕರ್ಚಿಕಾಯಿ ತಿನ್ನೋದು.
ಬರೇ ಬಾಯಿ ಮಾತಲ್ಲಿಲ್ಲ, ಮಾಡ್ಯಾನ ಮಾಡ್ಯಾನ ಅನ್ಬ್ಯಾಡ.
ಹೌದು.
ಹೌದಲ್ಲ, ಅದನ್ನ ಮಾಡಿದ್ದು ವರ್ಣನೆ ಮಾಡಿ ಹಿಂಗ ಮಾಡ್ಯಾನ ಅಂತ ಹೇಳ.
ಹೌದ್ರಲ್ಲ.
ಅದಕ್ಕೆ ನಿನ್ನ ಹರದೇಸಿ ಪವರ್ ತಿಳಿತೈತೆ.
ಹೌದು.
ನಾವು ಹೇಳ್ತೀವಿ.
ಹೌದು.
ಒಂದ್ 20 ಎಕರೆ ಹೊಲ ಐತ್ರಿ ನನ್ಗೆ ಎನ್ನೂರಾಗ.
ಹೌದ್ರಲ್ಲ.
ಇದನ್ನ ಒಪ್ತಾರನ್ರಿ ಯಾರು ಇದನ್ನ?
ಇದನ್ನ ಯಾರು ಒಪ್ತಾರ್ರಿ?
ಹಾ, ಮತ್ತ ಹಂಗ ಹಾ, ಉತ್ತಾರಿದ್ದಾಗ ಅವ್ರಿಗೆ ಗೊತ್ತಾಕತಿ.
ಉತಾರಿ ಉತಾರಿ ತೋರಿಸ್ಬೇಕ್ರಲ್ಲ ಮಾಸ್ತರ.
ಹೌದು.
ಹೌದಲ್ಲ?
ಹೌದ್ರಲ್ಲ.
ಇದನ್ನ ಮಾಡ್ಯಾನ ನಮ್ಮಪ್ಪ ತಿಂಗ್ ಹೇಳ.
ಹೌದ್ರಲ್ಲ.
ಹೌದಲ್ಲ?
ಹೌದು, ಇದನ್ನ ಮಾಡ್ಯಾನ ನಮ್ಮ ಅಪ್ಪ ಅಂತ ಹೇಳಿದ್ರ ನಮಗ್ ಗೊತ್ತಾಕತಿ.
ಅದ ಮಂದಿಗೆ ಕಾಣ್ಬೇಕ.
ಹೌದು.
ಹಿರಿಯರಿಗೆ ತಿಳಿಬೇಕ.
ಹೌದು.
ಇಂಥದ್ ಅನುಭವ ಮಾಡ್ಯಾರ ಅನ್ನೋದು ಗೊತ್ತಾಗ್ಬೇಕು ನಿಮ್ಮ ಅಪ್ಪಂದ.
ಹೌದ್ರಲ್ಲ ಮತ್ತ.
ಹೌದಲ್ರಿ?
ಹೌದು.
ಈಗ ನಾವ್ ಹೇಳ್ತೀವ.
ಏನ್ ಹೇಳ್ತೀರಿ?
ನಮ್ಮ ಆವಿ ಶಕ್ತಿ ಹಿಂಗ ಅದಾಳ.
ಏ, ಹೇಳ್ತೀವಲ್ರಿ ನಾವು.
ಹೌದಲ್ಲ? ಕಣ್ಣಿಗೆ ಕಾಣು ಶೃಂಗಾರ ಎಲ್ಲ ಹೆಣ್ಣೈತಿ.
ಹೌದ್ರಲ್ಲ.
ಹೌದಲ್ರಿ?
ಕಣ್ಣಿಗ್ ಕಾಣುದೆಲ್ಲ ಹೆಣ್ಣ, ಗಾಳಿ ಹೆಣ್ಣ, ನೀರ್ ಹೆಣ್ಣ, ತಾಳ್ ಹೆಣ್ಣ, ಡಪ್ ಹೆಣ್ಣ, ಸೂರ್ ಹೆಣ್ಣ.
ಹಾ. ಏ, ಎಲ್ಲಾ ತರ ಹೆಣ್ಣೈತಿ.
ಇವನು ಬಾಯಾಗ ಬರುದು ತಾಳ್ಮೇಳ ಅದ್ ಹೆಣ್ಣ.
ಅದು ಹೆಣ್ಣಲ್ಲ, ನಾಲಿಗೆನೂ ಹೆಣ್ಣೈತಿ.
ಹೌದು.
ಇವ್ ನುಡಿತಕ್ಕಂತ ನಾಲಿಗೆ ಸುಧಾ ಹೆಣ್ಣೈತಿ.
ಹೌದ್ರಲ್ಲ.
ಇದು ಶರೀರ ಅಂಬುದಂತ ಹೆಣ್ಣೈತೆವ.
ಹೌದು.
ಆದ್ರ ಗಂಡ ಅಂಬು ವಸ್ತು ಎಲ್ಲಿ ಐತಿ ಅಂತ ನಾವ್ ಇಷ್ಟ ಮೊದ್ಲು ಕೇಳಿವು.
ಹೌದ್ರಲ್ಲ, ಕಾಣ್ಬೇಕಲ್ರಿ ಮತ್ತ.
ಅವೆಲ್ಲ ಬಿಡ್ತಾನ, ಶರೀರ ಮಾಡ್ಯಾನು, ನಂದ ಒಳಗ ಅವತಾರ ಮಾಡ್ಯಾನು, ಏನ್ ಮಾಡ್ಯಾನು?
ಏನ್ ಮಾಡ್ಯಾನ ಯಾರಿಗ್ ಗೊತ್ತ, ಹೇಳ್ಕೊತ ಬಂದ ನಾನು ಆ ಬದನ ಇದ್ರಾಗ ಅಂತ ಹೇಳಿ.
ಹಾ, ಮತ್ ಹೆಂಗ್ಯಾಂಗ್ರಿ ಇವ ಹಂಗ್ಯಾಂಗ?
ಹೌದು.
ಮಾಡಿನಂದ್ರ ಅದಕ್ಕೆ ನಾವ್ ಒಪ್ಪಂಗಿಲ್ಲ.
ಸಾಕ್ಷಿ ಬೇಕು.
ಸಾಕ್ಷಿ ಬೇಕ.
ಹೌದು.
ಹಿಂಗ ಐತೆ ಅಂತ ಹೇಳ್ಬೇಕ.
ಹೌದ್ರಲ್ಲ.
ಅದಕ್ಕೆ ನಾವು ಒಪ್ಕೋತೀವಿ.
ಹೌದು.
ಇವ್ರು ಪರಮಾತ್ಮ ಇಲ್ಲ ಅಂತ ಹೇಳಂಗಿಲ್ಲ.
ಹೌದು.
ಅದಾನ.
ಹೌದ್ರಲ್ಲ.
ಯಾವ ರೂಪನ್ಯಾಗ ಅದಾನು, ಏನ್ ಕೆಲಸ ಮಾಡ್ತಾನೋ, ಏನ್ ಊಟ ಮಾಡ್ತಾನೋ ಅಂತ ನಾವು ಕೇಳಿವ.
ಹೌದ್, ಕೇಳಿವಲ್ರಿ ಮತ್ತ.
ಹೌದಲ್ರಿ?
ಹೌದು.
ಯಾರಿಗೆ ಯಾರಿಗೆ ಯಾವ ರೂಪಾಗಿ ತೋರ್ಯಾನು, ಅದು ನಮಗ್ ಬೇಕಾಗೈತಿ.
ಹೌದ್ರಿ. ಹೌದ್ರಲ್ಲ.
ನಾವೇನ್ ಕೇಳಿದ್ವು?
ಏನ್ ಕೇಳಿವ್ರಿ?
ನಮಸ್ಕಾರ ಕೈ ಜೋಡಿಸಿ ಮಾಡಿದ್ರೆ ಇದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ ಅಂತ ಕೇಳಿದ್ವು ನಾವು.
ಏ, ಕೇಳಿವಲ್ರಿ ಮತ್ತ.
12 ಶತಮಾನದಾಗ ಬಸವಣ್ಣ ಅವ್ರು ಮಾಡ್ಯಾರು.
ಹೌದು.
ಬರೇ ನಮಸ್ಕಾರ ಮಾಡ್ಯಾನಂತ ಇಷ್ಟ ಹೇಳಿದಾವ.
ಯಾರು ಮಾಡ್ಯಾರ, ಎಲ್ಲಿ ಹೋಗಿ ಮುಟ್ಟ್ಯಾವ, ಇದನ್ನ ಏನು ಹೇಳಲಿಲ್ಲ.
ಯಾವ್ಯಾವ ಸ್ಥಾನಕ್ಕೆ ಹೋಗಿ ಮುಟ್ಟ್ಯಾವತ್ತ ನಾವು ಕೇಳಿವ್ ನಿನ್ನ.
ಹೌದು.
ನಿನ್ನ ಬಾಯಾಗ ತಾಳ ಉಗಿದ್ರ ಮತ್ತೆ ಒಳಗ ಬಂದು ಕೋಲ್ಯಾಗ.
ಗಪ್ರಿ, ಬಾಯಾಗ ರೊಟ್ಟಿ ಹಾಕೊಂಡ್ ಕರ್ಮ್ ಕುರ್ಮ್ ತಿನ್ನೋದಂದ ಗೊತ್ತೈತ್ರಿ ಅವಂಗ.
ಯಾವ ಸ್ಥಾನಕ್ಕೆ ಹೋಗಿ ಮುಟ್ಟ್ಯಾವತ್ತ ಕೇಳಿವ.
ಹೌದು.
ಎದಿಗೆ ಕೈ ಹಚ್ಕೊಂಡ್ ನಮಸ್ಕಾರ ಮಾಡಿದ್ರೆ ಇದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತೆ ಅಂತ ಕೇಳಿವ.
ಹೌದ್ರಲ್ಲ, ಕೇಳಿವು.
ಹೆಣ್ಣು ಮಕ್ಳು ತೆಕ್ಕಿ ಮುಕ್ಕಿ ಬೀಳ್ತಾರ, ಎಡಬಲ ತಗೋತಾರ.
ಹೌದ್, ತಗೋತಾರಲ್ರಿ.
ಇದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತೆ ಅಂತ ನಾವು ಕೇಳಿವ.
ಹೌದು.
ಎಲ್ಲ ಬಿಟ್ಟಾನ. ಅವಾಗ ಅವ್ರು ಮಾಡಿದ್ರು, ಇವಾಗ ಇವ್ರು ಮಾಡಿದ್ರು. ಇಲ್ಲಿ ನಾವು ಯಾವ್ರಿದು?
ನಾಗಸುರದಾಗ ನಾವು ಒಟ್ಟರು ಕೂಡ ನಮಸ್ಕಾರ ಮಾಡಿವು.
ಇದನ್ನ ಬಿಟ್ಟು ಏನ್ ಗೊತ್ತೈತ್ರಿ ನಮಗ?
ಮುಗಿತ್ರಿಪ್ಪ ನಮಸ್ಕಾರ. ಯಾವ ಸ್ಥಾನದಾಗ ಮಾಡಿ ಅಂತ ಹೇಳು ಗಣಸ.
ಇವಕ್ಕೆ ನೀವು ಗೊತ್ತೈತ್ರಿ ಯಾವ್ದು ಹೇಳೋದು?
ನೀಗಂಗಿಲ್ಲ, ಬರೇ ಒಟ್ಟು ಡೆಬ್ಬಿ ಬಡ್ದು ಗುಬ್ಬಿ ಎಬ್ಸಿ ಬಿಡುದು.
ಅದ ಐತ್ರಿ ಇವ್ರದು.
ನಡಿಲೇವ, ಇವು ಎರಡು ಶಾಣ್ಯರದ ಗೊತ್ತೈತಿ ನನಗೆ.
ನಡೀಲಿ.
ನಾವು ಕಿಸೆದಾಗ ಆಡ್ತಾರ್ರಿ.
ಏ ನಾವ ದುಡಿಯುವುದು ನಾವೇ ಊಟ ಮಾಡುವುದು, ಏ ನಿಮ್ಮ ದೇವರ ಪಾಲೇನೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೇವೆ, ನಿಮ್ಮ ದೇವರದ ಎಲ್ಲೈತಿ ಮೋತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೇವೆ, ನಿಮ್ಮ ದೇವರದ ಎಲ್ಲೈತಿ ಮೋತೆ? ಇಲ್ಲೇನ್ ಹೇಳ್ತಾರ ನೋಡ್ರಿ ನಮ್ ಕವಿಗಳು.
ಏನ್ ಹೇಳ್ತಾರಿವ?
ನಾವೇ ದುಡಿಯುವುದು ನಾವೇ ಊಟ ಮಾಡುವುದು,
ಏ ಬರೋಬ್ಬರಿ ಐತಿಲ್ಲ ಮತ್ತ.
ನಿಮ್ಮ ದೇವರ ಪಾಲ್ ಏನೈತಿ?
ಆ ಇವ್ರ ದೇವರ ಪಾಲ್ ಏನೈತಿ?
ಹೌದು,
ಕೈ ಕೆಸರಾದ್ರ ಬಾಯಿ ಮೊಸರು ಐತವ.
ಏ ಐತಲ್ರಿ ಗಾದೆ ಮಾತು.
ನಾವ ದುಡಿಬೇಕು, ನಾವ ಊಟ ಮಾಡ್ಬೇಕು.
ಹೌದು,
ಇಲ್ಲಿ ಗಚ್ಚ ಕಡ್ದ ನಾವ್ ಕುಂದ್ರನ್ರಿ ಹಾಡ್ಲಾರ್ದ.
ಹೌದ್ರಲ್ಲ.
ಇವ್ರು ನಾಳೆ ಹೋಗಾಕ ನಮಗ್ ಪಗಾರ ಕೊಡ್ತಾರನ್ರಿ ಹಿರಿಯಾರ?
ಅವ್ರ ಯಾಕೆ ಕೊಡ್ತಾರ ನಮಗ್ ಪಗಾರ?
ಕೊಡಂಗಿಲ್ಲ. ಇಲ್ಲಿ ದುಡ್ದಾಗ ಪಗಾರ ಕೊಡ್ತಾರ.
ಹೌದು,
ಈಗ ನಾವು ದುಡಿಬೇಕಾಗೈತಿ ಇಲ್ಲಿ.
ಹೌದ್ರಲ್ಲ.
ದುಡಿಲಾರ್ದ ಪಗಾರ ಸಿಗಂಗಿಲ್ಲ.
ಹೌದು, ಇವ್ರೆಲ್ಲಿ ಇವ್ರು ದುಡಿಯಂಗಿಲ್ಲ, ಅವ್ರ ದೇವ್ರ ತಂದು ಕೊಡ್ತಾನೆ, ಯಾರಿಗ್ ಗೊತ್ತ್ರಿ ಅವ್ರಿಗೆ?
ಹೌದಲ್ರಿ? ಆ ಇವ್ರದ್ದು ತೋರ್ಸು ಗೊತ್ತೈತ್ರಿ ದೇವ್ರ ಇವ್ರ. ಹೌದಲ್ರಿ?
ಹೌದು.
ನಡೀಲ್ರವ, ಒಳಗೊಬ್ಬ ಕಾಕ ಭಾಳ ತ್ರಾಸ ಮಾಡ್ಕೊಳತ್ತಾನ. ಮತ್ತೇನ್ ಹಾಡಾತೀವಿ, ಏನ್ ಮಾಡಾತೀವ್ರಿ? ಏನ್ ಮಾಡೋಣ್ರಿ ಈಗ? ಮತ್ ಹಾಡಾತೀವ್ರಿ, ಮತ್ ಏನ್ ಮಾಡಾತೀವಿ ಇಲ್ಲಿ ಈಗ? ಮತ್ ಕೇಳೋದು ಹೇಳಬೇಕ್ರಿ. ಅವ್ರು ಹೇಳುದು ನಾವ್ ಹೇಳ್ಬೇಕು, ನಾವ್ ಹೇಳುದು ಅವ್ರು ಕೇಳ್ಬೇಕು.
ಹಿಂಗ್ಯಾಕರೆ ಮಾಡ್ತಾರೋ.
ಹಾ.
ಏ ನಾವ ದುಡಿಯುವುದು ನಾವೇ ಊಟ ಮಾಡುವುದು, ಏ ನಿಮ್ಮ ದೇವರ ಪಾಲೇನೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರದ ಎಲ್ಲೈತಿ ಮೋತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರದ ಎಲ್ಲೈತಿ ಮೋತಿ. ಏ ದೇವ್ರ ಅನ್ನು ಸ್ವಾರಂಶ ಮಾರ್ಗದ ಮರ್ಮ, ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರೆದ್ದು ನಮಗೇನು ಸ್ವಾರ್ಥಕ, ದೇವ್ರ ಧೈರ್ಯ ಗೂಡ ಗೆಳತಾನ. ಏ ದೇವರೆದ್ದು ನಮಗೇನು ಸ್ವಾರ್ಥಕ, ದೇವ್ರ ಧೈರ್ಯ ಗೂಡ ಗೆಳತಾನ. ಏ ಮೂರು ಲೋಕದೊಳಗ ದೇವರ ಎಲ್ಲಂತ, ಏ ಮನ ಸಾಕ್ಷಿ ನಂದು ಕೊಡತೈತೆ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ, ಬಾಯಿ ಮಾತ ಹೆಂಗ ನಡಿತೈತೆ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ, ಬಾಯಿ ಮಾತ ಹೆಂಗ ನಡಿತೈತೆ. ದೇವರ ಎದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದ ಎಂತ ತೋಟ್ಯಾಗ, ನೀರ ಕುಡಿಯೋ ತೆಂಗಿನ ಪಾಟ್ಯಾಗ, ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದರ ಉತ್ತರ ಕೊಡುವುದು ಹೆಂಗ ಆದಿತು ಲಾಟ್ಯಾಗ, ತಿಳಗೇಡೆ ತೆರಕ ಸೋಟಾಗ, ತಿಳಗೇಡೆ ತೆರಕ ಸೋಟಾಗ. ಏ ನನಗ ಕೋನ ಎಲ್ಲ ನಿಮ್ಮ ದೇವರ, ನನಗ ಕೋನ ಎಲ್ಲ ನಿಮ್ಮ ದೇವರ.
ಏ ನನಗ ಕೋನ ಎಲ್ಲ ನಿಮ್ಮ ದೇವರ. ಏ ಯಾವಲ್ಲೇ ಇರ್ತಾನ ಅವ ಚೋರ, ಯಾವ ಭಾಡ್ಯನ ಮಗ.
ಹೇಳು ಅವರ ತಾಯಿ ತಂದೆ ಹೆಸರ, ಮೂತ್ಯನ ಹೆಸರ.
ಆಗಿಯಾಗ.